ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಲೋಕಸಭಾ ಚುನಾವಣೆಯ ಒಂದು ರಿಸಲ್ಟ್ ಬಂದಾಯಿತು. ಬಂದಾದ್ಮೇಲಂತೂ ಒಂದು 5 ಗ್ಯಾರಂಟಿ ಯೋಜನೆಗಳು ಏನು ಕೊಡ್ತಾ ಇದ್ರು ಅದ್ರ ಬಗ್ಗೆನೇ ಎಲ್ಲ ಕಡೆ ಹರಿದಾಡ್ತಿದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಒಂದು 11ನೇ ಕಂತಿನಿಂದ ಬರಲ್ವಂತೆ, ಶಕ್ತಿ ಯೋಜನೆಯನ್ನ ನಿಲ್ಲಿಸ್ತಾರಂತೆ, ಇನ್ಮೇಲೆ ಉಚಿತ ಬಸ್ ಪ್ರಯಾಣ ಇಲ್ವಂತೆ, ಮತ್ತೆ ಒಂದು ಗೃಹಜ್ಯೋತಿ ಯೋಜನೆಯನ್ನ ಕರೆಂಟ್ ಬಿಲ್ಲನ್ನು ಏನು ಕಟ್ತಾ ಇರಲಿಲ್ಲ ನಾವು, ಇನ್ಮುಂದೆ ಕಟ್ಟಬೇಕಂತೆ, ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಡಲ್ವಂತೆ ಇನ್ಮೇಲೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೆಯೇ ಕಾಂಗ್ರೆಸ್ ಶಾಸಕರಿಂದನೇ ಒಂದು 3 ಯೋಜನೆಗಳನ್ನು, ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಮತ್ತು ಗೃಹಜ್ಯೋತಿ ಯೋಜನೆಯನ್ನು ನಿಲ್ಲಿಸಲೇಬೇಕು, ಬಂದ್ ಮಾಡಲೇಬೇಕು. ಇವ್ರಿಗೆ ಹೆಲ್ಪ್ ಮಾಡೋ ಬದಲು ಬಡವ್ರಿಗೆ ಹೆಲ್ಪ್ ಮಾಡಿದ್ರೆ ಆಗುತ್ತಲ್ಲ, ನಮಗೆ 9 ಸ್ಥಾನ ಸಿಕ್ಕಿದೆ, ನಾವು ಅಂದ್ಕೊಂಡಿದ್ದು ಒಂದು 20 ಸ್ಥಾನ ಆದರೂ ನಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ. ಇವಾಗ 3 ಒಂದು ಯೋಜನೆಯನ್ನು ನಿಲ್ಲಿಸಲೇಬೇಕು, ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಶಾಸಕರು ಕೂಡ ಒತ್ತಾಯ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಅದೇ ಥರವಾಗಿ ಇವಾಗ ಒಂದು ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೂಡ ಇವಾಗ ಉಚಿತ ಬಸ್ ಪ್ರಯಾಣ ಏನಿದೆ ಅದನ್ನ ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಮೊರೆ ಹೋಗ್ಬಿಟ್ಟು ಆ ಒತ್ತಾಯವನ್ನ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಸೊ ಯಾಕೆ ಈ ತರ ಒಂದು ಒತ್ತಾಯವನ್ನ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನೋಡೋಣ. ಉಚಿತ ಬಸ್ ಪ್ರಯಾಣವನ್ನ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡೋದ್ರ ಜೊತೆಗೆ ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಪುರುಷರಿಗೂ ಕೂಡ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ಒಂದು ದುಡ್ಡನ್ನ ಕೊಟ್ಬಿಟ್ಟು ಟಿಕೆಟ್ ಅನ್ನ ತಗೊಂಡು ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಬಸ್ಸಲ್ಲಿ ಪ್ರಯಾಣವನ್ನ ಮಾಡ್ತಿದ್ರು ಪುರುಷರು, ಅವ್ರಿಗೂ ಕೂಡ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೇನೆ ಅವರಲ್ಲೂ ಕೂಡ ಒಂದು ದೊಡ್ಡ ಬದಲಾವಣೆಯನ್ನ ಇನ್ಮೇಲೆ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಹತ್ರ ಒತ್ತಾಯ ಮಾಡ್ತಿದ್ದಾರೆ. ಸೊ ಏನಕ್ಕೆ ಈ ತರ ಒತ್ತಾಯವನ್ನ ಮಾಡ್ತಿದ್ದಾರೆ ಮತ್ತೆ ಏನು ದೊಡ್ಡ ಒಂದು ಬದಲಾವಣೆ ಮಾಡ್ತಿದ್ದಾರೆ, ಬಿಗ್ ಶಾಕ್ ಏನು ಅದು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೇನೆ ಒಂದು ಶಕ್ತಿ ಯೋಜನೆಯನ್ನ ಯಾಕೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಒಂದು ಸಾರಿಗೆ ಇಲಾಖೆ ಒಂದು ಅಧಿಕಾರಿಗಳೇ ಈ ತರ ಒಂದು ಒತ್ತಾಯ ಮಾಡ್ತಿದ್ದಾರೆ, ಯಾಕೆ ಈ ತರ ಒತ್ತಾಯ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಡ್ರೆ ನನ್ನ ಎಲ್ಲ ವಿಡಿಯೋಸ್ ಕೂಡ ನಿಮಗೂ ಕೂಡ ಬರುತ್ತೆ. ಹಾಗೆಯೇ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಮೊದಲಿಗೆ ಇವಾಗ ಪುರುಷರು ಕೂಡ ದುಡ್ಡನ್ನ ಕೊಟ್ಬಿಟ್ಟು ಟಿಕೆಟ್ ಅನ್ನ ತಗೊಂಡು ಬಸ್ ಪ್ರಯಾಣವನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ. ಅದರಲ್ಲೂ ಕೂಡ ಒಂದು ಬದಲಾವಣೆಯನ್ನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯ ಅಧಿಕಾರಿಗಳೇ ಒಂದು ಸರ್ಕಾರದ ಹತ್ರ ಒತ್ತಾಯ ಮಾಡ್ಕೊಳ್ತಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಟಿಕೆಟ್ ದರದಲ್ಲಿ ನಮಗೆ ಹೆಚ್ಚಳವನ್ನ ಮಾಡಿ, ನಮಗೆ ಸಾರಿಗೆ ಇಲಾಖೆಗೆ ಹೊಡೆತ ಬೀಳ್ತಿದೆ ಜಾಸ್ತಿ, ಅವಾಗಿಂದಾನು ಒಂದು ಹೆಚ್ಚಳವನ್ನ ಮಾಡಲಿಲ್ಲ, ಇವಾಗಾದರೂ ಟಿಕೆಟ್ ದರದಲ್ಲಿ ಒಂದು ಹೆಚ್ಚಳವನ್ನ ಮಾಡಿ, ಹಾಗೆಯೇ 10ರಿಂದ ಒಂದು 15% ಆದರೂ ಅದು ಹೆಚ್ಚಳವನ್ನ ಮಾಡಿ, ಅಕಸ್ಮಾತಾಗಿ ನಾವು ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒತ್ತಾಯ ಮಾಡ್ತಿದ್ದೀವಿ. ಶಕ್ತಿ ಯೋಜನೆಯನ್ನ ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀವಿ. ಅಕಸ್ಮಾತ್ ಬಂದ್ ಮಾಡಲಿಲ್ಲ ಅಂದ್ರೂ ಇದರಲ್ಲಾದರೂ ಒಂದು ಹೆಚ್ಚಳವನ್ನ ಮಾಡಿ, ಟಿಕೆಟ್ ದರವನ್ನಾದರೂ ಹೆಚ್ಚಳ ಮಾಡಿ ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ ಸರ್ಕಾರದ ಹತ್ರ ಅಂತ ಹೇಳ್ಬಿಟ್ಟು ಬಿಗ್ ಶಾಕನ್ನು ಕೊಟ್ಟಿದ್ದಾರೆ. ಇವಾಗ ಟಿಕೆಟ್ ದರ ಒಂದು 150 ರೂಪಾಯಿ ಇತ್ತು ಅಂದರೆ ಅದನ್ನು ಕೂಡ ಒಂದು ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಟಿಕೆಟ್ ದರ ಕೂಡ ಜಾಸ್ತಿ ಮಾಡಿ ಅಂತ ಹೇಳಿದ್ರ ಜೊತೆಗೆ ಇವಾಗ ಶಕ್ತಿ ಯೋಜನೆಯನ್ನ ಕೂಡ ಬಂದ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯ ಅಧಿಕಾರಿಗಳೇ ಒಂದು ಒತ್ತಾಯವನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ವಯಸ್ಸಾದವರು ಇರ್ತಾರೆ, ಹಾಗೆ ಸ್ಕೂಲ್ಗೆ ಹೋಗುವಂತ ಒಂದು ಮಕ್ಕಳು ಇರ್ತಾರೆ, ಅವ್ರಿಗೆಲ್ಲ ಒಂದು ಉಚಿತ ಬಸ್ಸಿಂದ ತುಂಬಾನೇ ತೊಂದರೆ ಆಗ್ತಿದೆ. ಈ ಶಕ್ತಿ ಯೋಜನೆಯನ್ನ ನಿಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನ ಮಾಡ್ಕೊಳ್ತಿದ್ದಾರಂತೆ. ಹಾಗೆಯೇ ಸರ್ಕಾರಕ್ಕೆ ಒಂದು ಹೊಡೆತ ತುಂಬಾನೇ ಬೀಳ್ತಿದೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಒಂದು 35,000 ಕೋಟಿ ಬೇಕಾಗುತ್ತೆ ಒಂದು ವರ್ಷಕ್ಕೆ. ಗೃಹಲಕ್ಷ್ಮಿ ಯೋಜನೆ ಒಂದು 2,000 ರೂಪಾಯಿ ಏನು ಬರ್ತಿದೆ, ಅದಕ್ಕೋಸ್ಕರ ಅಂತಾನೆ 35,000 ಕೋಟಿ ಬೇಕಾಗುತ್ತೆ. ಹಾಗೆಯೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ 35,000 ಕೋಟಿ ಅಂದಮೇಲೆ ಇವಾಗ 5 ಗ್ಯಾರಂಟಿಗಳಿಗೂ ಸೇರಿಸಿ ಒಂದು 55,000 ಕೋಟಿಗಳು ಒಂದು ವರ್ಷಕ್ಕೆ ಬೇಕಾಗುತ್ತೆ. ಹಾಗೆಯೇ ಇದನ್ನೆಲ್ಲ ಬಂದ್ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸರ್ಕಾರಕ್ಕೆ ಸಾಲ, ಸರ್ಕಾರಕ್ಕೆ ಹೊಡೆತ ಬೀಳ್ತಿದೆ, ಇದನ್ನೆಲ್ಲ ತಪ್ಪಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆ ಒಂದು ಅಧಿಕಾರಿಗಳು ಕೂಡ ಒತ್ತಾಯವನ್ನ ಮಾಡ್ಕೊಳ್ತಿದಾರಂತೆ. ಸಾರಿಗೆ ಇಲಾಖೆಯ ಅಧಿಕಾರಿಗಳು ಒತ್ತಾಯ ಮಾಡ್ತಿರೋದ್ರಿಂದ ಇವಾಗ ಶಕ್ತಿ ಯೋಜನೆಯನ್ನ ನಿಲ್ಲಿಸ್ತಾರ, ಅನ್ನಭಾಗ್ಯ ಯೋಜನೆಯನ್ನ ನಿಲ್ಲಿಸ್ತಾರ, ಇಲ್ಲ ಗೃಹಲಕ್ಷ್ಮಿ ಯೋಜನೆಯನ್ನ ಬಂದ್ ಮಾಡ್ತಾರ, ನಿಲ್ಲಿಸ್ತಾರ ಅಂತ ಹೇಳ್ಬಿಟ್ಟು ಈ 5 ಗ್ಯಾರಂಟಿಗಳನ್ನು ನಿಲ್ಲಿಸ್ತಾರ ಅಂತ ಹೇಳ್ಬಿಟ್ಟು ಕಾದ್ ನೋಡಬೇಕಾಗಿದೆ. ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೋಡಬೇಕಾಗಿದೆ. ಆ ಸರ್ಕಾರ ಏನನ್ನ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಕಾದ್ ನೋಡಬೇಕಾಗಿದೆ. ಇನ್ನೊಂದು 3-4 ದಿನಗಳಲ್ಲಿ ಆ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕಾಗಿದೆ. ಎಲ್ಲ ಕಡೆ ಹರಿದಾಡ್ತಿರೋದ್ರಿಂದ ಸರ್ಕಾರನೂ ಕೂಡ ಒಂದು ಕ್ರಮವನ್ನು ಕೈಗೊಳ್ಳುತ್ತೆ, ಅದನ್ನು ಕಾದ್ ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಎಲ್ಲ ರಾಜ್ಯ ಸರ್ಕಾರ ಏನು ಹೇಳುತ್ತೋ ಅಂತ ಹೇಳ್ಬಿಟ್ಟು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್.